Karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ರಾಜ್ಯದ ಎಲ್ಲ ಇಲಾಖೆಗಳ ವೃಂದ ಸಂಘಗಳ ಸಹಯೋಗದೊಂದಿಗೆ ರಾಜ್ಯದ ಎಲ್ಲ ಜಿಲ್ಲೆಗಳು ಮತ್ತು ತಾಲೂಕು ಅಧ್ಯಕ್ಷರುಗಳ ಸಹಕಾರದಿಂದ ಬೆಂಗಳೂರು ನಗರದ ರಾಜ್ಯ ಪರಿಷತ್ ಸದಸ್ಯರು ಮತ್ತು ಎಲ್ಲ ಹಂತದ ವೃಂದಗಳ ಅಧ್ಯಕ್ಷ ಸಹಕಾರದಿಂದ ಇವತ್ತು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ರಾಜ್ಯ ಸರ್ಕಾರಿ ನೌಕರರಿಗೆ ನುಡಿದಂತೆ ನಡೆದ ಏಳನೇ ವೇತನ ಆಯೋಗವನ್ನು ಜಾರಿಗೊಳಿಸಿದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ siddaramaiah ಸಾಹೇಬರಿಗೆ ನಮ್ಮ ಅಭಿಮಾನದ ಅಭಿನಂದನಾ ಸಮಾರಂಭವನ್ನ ನಾವೆಲ್ಲರೂ ಕೂಡ ಇವತ್ತು ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇವತ್ತು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿ ನಮ್ಮ ಅಭಿಮಾನದ ಅಭಿನಂದನೆಯನ್ನು ಸ್ವೀಕರಿಸಲಿಕ್ಕೆ ಬಂದಿರುವಂತ siddaramaiah ಸಾಹೇಬರಿಗೆ ಲಕ್ಷಾಂತರ ಸರ್ಕಾರಿ ನೌಕರರ ಕುಟುಂಬದ ಪರವಾಗಿ ತುಂಬು ಹೃದಯದ ಸ್ವಾಗತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆ ಸನ್ಮಾನ್ಯ ಮಧು ಬಂಗಾರಪ್ಪನವರು, ಶಾಲಾ ಶಿಕ್ಷಣ ಸಚಿವರು, ಅವರು ಕೂಡ ಒಂದು ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಮಸ್ಯೆ ಬಗ್ಗೆ ಖಂಡಿತ ಈಡೇರಿಸ್ತಾರೆ ಎನ್ನುವಂತ ಭರವಸೆ ಮೇರೆಗೆ ಅವ್ರಿಗೆ ಕೂಡ ನಾನು ಸ್ವಾಗತದೊಂದಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ವೇದಿಕೆ ಮೇಲಿರುವಂತಹ chief secretary Shalini Rajanish madam, Atiq sir ಅವರಿದ್ದಾರೆ, ಗೋವಿಂದರಾಜ್ ಸರ್ ಇದ್ದಾರೆ, ಹಾಗೆ ನಮ್ಮ ರಾಥೋಡ್ ಸರ್ ಇದ್ದಾರೆ, ಎನ್ ಪಿ ಎಸ್ ಪ್ರೆಸಿಡೆಂಟ್ ಇದ್ದಾರೆ, ಹಾಗೆ ನಮ್ಮ ನಜೀರ್ ಸರ್ ಇದ್ದಾರೆ, ಅಜಯ್ ಸಿಂಗ್ ಸರ್ ಇದ್ದಾರೆ, ಹಾಗೆ ವೇದಿಕೆ ಮೇಲಿರುವಂಥ ನಮ್ಮ ಭವಿ ನಿಗಮದ ಅಧ್ಯಕ್ಷರು ರವಿಕುಮಾರ್ ಇದ್ದಾರೆ. ವೇದಿಕೆ ಮೇಲಿರುವಂಥ ಎಲ್ಲ ಸಂಘದ ನಾಯಕರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ, karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ಫೆಬ್ರವರಿ ತಿಂಗಳು ಇದು ಪಕ್ಕದ ವೇದಿಕೆಯಲ್ಲಿ ಎರಡೂವರೆ ಲಕ್ಷ ಜನ ಸರ್ಕಾರಿ ನೌಕರನ್ನು ಸೇರಿಸಿ ಇದೇ ದೊಡ್ಡ ಕಾರ್ಯಕ್ರಮವನ್ನು ನಾವು ಪಕ್ಕದಲ್ಲಿ ಮಾಡಿದ್ವಿ. ಅವತ್ತು ಸನ್ಮಾನ್ಯ siddaramaiah ಸಾಹೇಬರು ಅವತ್ತಿನ ದಿವಸ ಬಂದು ಉದ್ಘಾಟನೆ ಮಾಡಿ ಮಾತನಾಡಿದ್ರು. ರಾಜ್ಯ ಸರ್ಕಾರಿ ನೌಕರರನ್ನ ಹೋರಾಟಕ್ಕೆ ಇಳಿಸದೆ ಏಳನೇ ವೇತನ ಆಯೋಗವನ್ನ ಜಾರಿ ಮಾಡ್ತೇನೆ ಅನ್ನುವಂಥ ಮಾತನ್ನ ಅವತ್ತವ್ರು ಹೇಳಿದ್ರು. ಹಾಗಾಗಿ ಇವತ್ತ ಜಾರಿಗೊಳಿಸಿರುವಂತ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಅತ್ಯಂತ ಪ್ರೀತಿ ಅಭಿಮಾನದಿಂದ, ಯಾಕಂದ್ರೆ ಸರ್ಕಾರಿ ನೌಕರಿಗೆ ಉಪಕಾರ ಸ್ಮರಣೆ ಇರಬೇಕು, ಧನ್ಯತಾ ಭಾವದಿಂದ ನಾವ್ಯಾರು ಕೂಡ ನಿರೀಕ್ಷೆಗಳನ್ನು ಮಾಡದೆ ಸ್ವಾಭಿಮಾನದಿಂದ ವಾಲಂಟ್ರಿ ಆಗಿ ಇವತ್ತಿಲ್ಲಿ ಬಂದು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇರುವಂತದ್ದು ಇತಿಹಾಸದ ಪುಟದಲ್ಲಿ ಉಳಿತಾ ಇದೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ರಾಜ್ಯದ ಒಂದು ಬೃಹತ್ ಆಗಿರುವಂತಹ ಸಂಘಟನೆ, ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿ ಅದ್ಭುತವಾಗಿರುವಂತಹ ಸಂಘಟನೆ ಇದೆ. ವಿಶೇಷವಾಗಿ ದೇಶದಲ್ಲಿಯೇ ಮಾದರಿಯಾದ ಸಂಘಟನೆ ಯಾವುದಾದ್ರೂ ಇದ್ರೆ ಅದು ನಮ್ಮ ಹೆಮ್ಮೆಯ karnataka ರಾಜ್ಯ ಸರ್ಕಾರಿ ನೌಕರ ಸಂಘ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಸಂಘಟನೆಯ ನೇತೃತ್ವವನ್ನು ವಹಿಸಿರುವಂತ ಸಾರ್ವಜನಿಕ ಸೇವೆಗಳನ್ನ ಸೇವೆಗಳನ್ನ ಜಾರಿಗೆ ತರುವಂತ ಇವತ್ತಿನ ಒತ್ತಡ ಮತ್ತು ಸಿಬ್ಬಂದಿ ಕೊರತೆ ಇದ್ರೂ ಕೂಡ ಬದ್ಧತೆ ಮತ್ತು ಶ್ರಮ ಪರಿಶ್ರಮದಿಂದ ಅಹರ್ನಿಶಿ ದುಡಿತಾ ಇರುವವರು ಯಾರು ಅಂದ್ರೆ ಈ ರಾಜ್ಯದ ಸರ್ಕಾರಿ ನೌಕರರು. ಈ ರಾಜ್ಯದ ಆಡಳಿತದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸೋದ್ರ ಮೂಲಕ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಪರಂಪರೆಯನ್ನ ರಕ್ಷಿಸುವ ಮೂಲಕ ಇಡೀ ದೇಶದಲ್ಲಿ ಜಿ ಎಸ್ ಟಿ ಕಲೆಕ್ಷನ್ ಅಲ್ಲಿ ನಂಬರ್ ಟೂ ಪ್ಲೇಸ್ ಸ್ಟೇಟ್ ಯಾವ್ದಾದ್ರಿದೆ ಅದು ನಮ್ಮ ಹೆಮ್ಮೆಯ karnataka ರಾಜ್ಯ ಸರ್ಕಾರಿ ನೌಕರರು ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಅಭಿವೃದ್ಧಿ ಇರ್ಬೋದು, ಸಮಾಜವನ್ನ ಸಮರ್ಪಣಾ ಭಾವದಿಂದ ಕಟ್ಟುವಂತ ವಿಚಾರದಲ್ಲಿ ನಮ್ಮ ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರ ನಿಮಗೊಂದು ಸಲಾಮನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಂಥ ಒಂದು ದೊಡ್ಡ ಸಮುದಾಯದ ಹಲವಾರು ಬೇಡಿಕೆಗಳಿದೆ, ಸಮಸ್ಯೆಗಳಿದೆ, ಅದನ್ನ ರಕ್ಷಣೆ ಮಾಡುವಂಥದ್ದು ಸರ್ಕಾರದ ಒಂದು ಜವಾಬ್ದಾರಿ ಆಗಿದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಇವತ್ತಿನ ಮುಖ್ಯಮಂತ್ರಿಗಳಾಗಿರುವಂತ ನೌಕರರ ಏಳಿಗೆ ಅಭಿವೃದ್ಧಿಗಾಗಿ ಪಣ ತೊಟ್ಟಂತ ಹಿರಿಯ ಸಮಾಜವಾದಿ ಮುತ್ಸದಿ ನಾಯಕರಾಗಿರುವಂತ ನಮ್ಮ ಹೆಮ್ಮೆಯ siddaramaiah ನವರು ನಮ್ಮೆಲ್ಲರಿಗೂ ಕೂಡ ಏಳನೇ ವೇತನ ಆಯೋಗವನ್ನು ಕೊಟ್ಟಿರೋದನ್ನ ನಮ್ಮ ಜೀವಮಾನದಲ್ಲಿ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾನೆ. ಸೊ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಯಾತಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಒಂದು ಕಡೆ ನಮ್ಮ ರಾಜ್ಯ ಏಳನೇ ವೇತನ ಆಯೋಗವನ್ನು ಕೊಟ್ಟಿದ್ದಾರೆ, ಅದರ ಜೊತೆ ಇವತ್ತು ಎನ್ ಪಿ ಎಸ್ ಅನ್ನ ಒ ಪಿ ಎಸ್ ಆಗ್ಲಿಕ್ಕೆ ಐದು ಜನ ಅಧಿಕಾರಿಗಳ ಸಮಿತಿಯ ಆದೇಶವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಹೊರಡಿಸಿದ್ದಾರೆ. ಇದು ಕೂಡ ನಮ್ಮ ಒಂದು ದೊಡ್ಡ ಮೈಲಿಗಲ್ಲು ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಇವತ್ತು ರಾಜ್ಯದಲ್ಲಿ ಕೆಲವೇ ಕೆಲವು ಮಾಸ್ ಲೀಡರ್ಗಳನ್ನ ನಾವು ಯೋಚನೆ ಮಾಡಿದಂತ ಸಂದರ್ಭದಲ್ಲಿ ಮೇಲ್ಪಂಕ್ತಿಯಲ್ಲಿ ನಿಲ್ಲೋರು ಯಾರು ಅಂತ ಹೇಳಿದ್ರೆ ಸನ್ಮಾನ್ಯ siddaramaiah ಸಾಹೇಬರು ಅನ್ನುವಂಥದ್ದನ್ನ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಉಪಮುಖ್ಯಮಂತ್ರಿಗಳಾಗಿ, ಹಣಕಾಸು ಸಚಿವರಾಗಿ ಹದಿನೈದು ಬಜ ಹದಿನೈದು ಬಾರಿ ಬಜೆಟ್ ಅನ್ನ ಮಂಡಿಸಿರುವಂತ ಕೀರ್ತಿ ಯಾರಿಗಾದ್ರೂ ಸಲ್ಲುತ್ತೆ ಅಂದ್ರೆ ಅದು ಸನ್ಮಾನ್ಯ ಹೆಮ್ಮೆಯ siddaramaiah ಸಾಹೇಬರಿಗೆ ಅಂತ ಹೇಳಲಿಕ್ಕೆ ಬಯಸ್ತಾನೆ. ಇಂಥ ಸಂದರ್ಭದಲ್ಲಿ ನೌಕರನ್ನ ಹೊರತುಪಡಿಸಿ ಜನಪರ ಬಜೆಟ್ಗಳನ್ನ, ಜನಪರ ಭಾಗ್ಯಗಳನ್ನ ನೀಡಿದಂತ ಈ ನಾಡಿನ, ಈ ದೇಶದ ಭಾಗ್ಯ ವಿಧಾತರು ಯಾರು ಅಂದ್ರೆ ಸನ್ಮಾನ್ಯ siddaramaiah ನವರು ಅನ್ನುವಂಥದ್ದನ್ನ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾನೆ. ಬಡವರ, ಶ್ರಮಿಕರ, ಕೂಲಿ ಕಾರ್ಮಿಕರ ಬಗ್ಗೆ ಹೃದಯ ಶ್ರೀಮಂತಿಕೆಯನ್ನು ಉಳ್ಳವರು ತಾವಾಗಿದ್ದೀರಾ. ಉತ್ತಮ ನಾಯಕರು ಜನರ ಮುಂದೆ ಓಡುವುದಿಲ್ಲ, ಜನರೊಂದಿಗೆ ಹೆಜ್ಜೆ ಇಡುತ್ತಾರೆ ಎಂಬ ಮಾತಿನಂತೆ ಜನಪರ, ನ್ಯಾಯಪರ ಯೋಜನೆಗಳ ಮೂಲಕ ಜನರ ಮನಸ್ಸಿನಲ್ಲಿ ಸದಾ ಉಳಿಯುವವರೇ ನಮ್ಮ siddaramaiah ನವರು ಅನ್ನುವಂಥದ್ದನ್ನ ಹೆಮ್ಮೆ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾನೆ. ಅಧಿಕಾರ ಬರುತ್ತದೆ, ಅಧಿಕಾರ ಹೋಗುತ್ತದೆ, ಆದರೆ ಸಾಧನೆಯ ಸಾರ್ಥಕತೆ ಎಂಬುದು ತಮ್ಮ ಬದುಕಿನಲ್ಲಿ ಅಂತರ್ಗತವಾಗಿ ಬಂದಿದೆ ಎನ್ನುವಂಥದ್ದನ್ನ ತಮ್ಗೆ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾನೆ. siddaramaiah ನವರು ಹಲವಾರು ಬಾರಿ ನಮ್ಮ ನೌಕರಿಗೆ ಸಹಕಾರ ಮಾಡಿದ ಉಪಕಾರ ಸ್ಮರಣೆಯನ್ನ ನಾವ್ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರಿ ನೌಕರರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭೈರಪ್ಪನವರು ಇದ್ದಾಗ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಾರಿ ಮಾಡಿದವರು ನಮ್ಮ ನೌಕರಿಗೆ siddaramaiah ನವರು ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾನೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಆರನೇ ವೇತನ ಆಯೋಗ ಶ್ರೀನಿವಾಸ ಮೂರ್ತಿ ಅವರ ನೇತೃತ್ವದ ಏನು ವರದಿ ಕೊಟ್ಟಿತ್ತು, ಯಥಾವತ್ತಾಗಿ ಮೂವತ್ತು ಪರ್ಸೆಂಟ್ ಫಿಟ್ಮೆಂಟ್ ಕೊಟ್ಟು ಹತ್ತು ಸಾವಿರ ಕೋಟಿ ಅನುದಾನವನ್ನು ನೀಡಿದಂತ ಮುಖ್ಯಮಂತ್ರಿಗಳು ಸನ್ಮಾನ್ಯ siddaramaiah ನವರು ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾನೆ. ಅಷ್ಟೇ ಏಕೆ, ಮೊನ್ನೆ ಮೊನ್ನೆ ಕೂಡ ಏಳನೇ ವೇತನ ಆಯೋಗಕ್ಕಾಗಿ ಇಪ್ಪತ್ತೇಳುವರೆ ಪರ್ಸೆಂಟ್ ಫಿಟ್ಮೆಂಟ್ ಕೊಟ್ಟು ಸುಮಾರು ಇಪ್ಪತ್ತೊಂದು ಸಾವಿರ ಕೋಟಿ ಅನುದಾನವನ್ನು ಕಾಯ್ದಿರಿಸಿ ಈ ರಾಜ್ಯ ಸರ್ಕಾರಿ ನೌಕರರಿಗೆ ಇದೇ ಜುಲೈ ಇಪ್ಪತ್ತೆರಡರಂದು ಸರ್ಕಾರಿ ಆದೇಶವನ್ನ ಹೊರಡಿಸಿದಂತ ನುಡಿದಂತೆ ನಡೆದ ಮುಖ್ಯಮಂತ್ರಿಗಳು siddaramaiah ನವರು ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾನೆ. ತಮ್ಮ ತಾವು ಹೇಳಿದಂತೆ ಸರ್ಕಾರಿ ನೌಕರನ ಹೋರಾಟಕ್ಕಿಳಿಸದೆ ಇಡೀ ದೇಶದಲ್ಲಿ ಎರಡು ವೇತನ ಆಯೋಗಗಳನ್ನ ಕೊಟ್ಟಂತ ಮುಖ್ಯಮಂತ್ರಿಗಳು ಅಂತ ಯಾರಾದ್ರೂ ವೆಬ್ಸೈಟ್ ನಲ್ಲಿ ಹುಡುಕಿದ್ರೆ ಅದು ಸಿಗುವವರೊಬ್ರೆ siddaramaiah ಸಾಹೇಬ್ರು ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಇಂದು ನಿಮಗೆಲ್ಲ ನಾವೆಲ್ಲ ಕೂಡ ಸೇರಿ ಅತ್ಯಂತ ಅಭಿಮಾನದಿಂದ ನಮ್ಮೆಲ್ಲ ಕುಟುಂಬದ ಸದಸ್ಯರ ಪರವಾಗಿ ಧನ್ಯತಾ ಭಾವದಿಂದ ಗೌರವಾರ್ಪಣೆಯನ್ನು ಸಲ್ಲಿಸುವುದು ನಮ್ಮೆಲ್ಲರ ಕರ್ತವ್ಯ ಮತ್ತು ಸುದೈವವೆಂದು ನಾವು ಭಾವಿಸಿದ್ದೇವೆ. ತಮ್ಮ ಕಾಯಕದ ಮುಖಾಂತರ ಲಕ್ಷಾಂತರ ನೌಕರ ಕುಟುಂಬದಲ್ಲಿ ತಮ್ಮ ಹೆಸರು ಚಿರಸ್ಥಾಯಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ನಾವೆಲ್ಲರೂ ಕೂಡ ರಾಜ್ಯದ ಮೂಲೆ ಮೂಲೆಗಳಿಂದ, ತಾಲೂಕುಗಳಿಂದ ನಾವೆಲ್ಲರೂ ಕೂಡ ಬಂದು ಇವತ್ತು ತಮ್ಗೆ ಅಭಿಮಾನದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಬರುವಂತ ದಿನಗಳಲ್ಲೂ ಕೂಡ ಅಷ್ಟೇ, ನಮ್ಮ ಎನ್ ಪಿ ಎಸ್ ವಿಚಾರಕ್ಕೆ ಈಗಾಗಲೇ ಕಮಿಟಿಯನ್ನು ತಾವು ಮಾಡಿದ್ದೀರಾ. ಆ ಕಮಿಟಿ ಇಮಿಡಿಯೇಟ್ ಆಗಿ ಒನ್ ಆರ್ ಟೂ ಮಂತ್ಸ್ ಅಲ್ಲಿ ಆ ರಾಜ್ಯಗಳಿಗೆ, ಐದಾರು ರಾಜ್ಯಗಳಿಗೆ ಹೋಗಿ ವರದಿಯನ್ನು ತೆಗೆದುಕೊಂಡು ಬಂದು ತಾವು ಹೇಳಿದ್ದೀರಾ. ಬರು ಅದು ವರದಿ ಬಂದ ನಂತರ ಸಚಿವ ಸಂಪುಟದಲ್ಲಿ ಅದನ್ನು ಪ್ಲೇಸ್ ಮಾಡಿ ಅದನ್ನೂ ಕೂಡ ಜಾರಿಗೆ ಮಾಡ್ತೇವೆ, ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಹೇಳಿದ್ದೇವೆ ಅನ್ನುವಂಥ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಅದ್ರ ಜೊತೆ ಇವತ್ತು ನಮ್ಮ ಹೆಲ್ತ್ ಆರೋಗ್ಯ ಸ್ಕೀಮಿಗೆ ಸಂಬಂಧಪಟ್ಟಂತೆ ಅದು ಕೂಡ ಜಾರಿಗೆ ಬರಬೇಕು. ಈಗಾಗಲೇ ಅಧಿಕಾರಿಗಳಿಗೆ ಕೂಡ ಸೂಚನೆ ಕೊಟ್ಟಿದ್ದಾರೆ. ಮಾನ್ಯ ಅತೀಕ್ ಸರ್ ಅವರು ಮತ್ತೆ shalini ಮೇಡಮ್ ಅವರು ಕೂಡ ಆ ಜವಾಬ್ದಾರಿಗಳನ್ನು ತೆಗೆದುಕೊಂಡಿದ್ದಾರೆ. ಆದಷ್ಟು ಬೇಗ ಆರೋಗ್ಯ ಯೋಜನೆಯನ್ನು ಕೂಡ ಜಾರಿಗೆ ತರುವಂತ ಕೆಲಸವನ್ನ ತಾವು ಕೂಡ ಮಾಡಿಕೊಡ್ಬೇಕು ಅನ್ನುವಂತ ಎರಡನೇ ಬೇಡಿಕೆಯನ್ನು ಹೇಳ್ತೇವೆ. ಅದ್ರ ಜೊತೆ ಈ ರಾಜ್ಯದಲ್ಲಿ ಸುಮಾರು ಎಪ್ಪತ್ತೆಂಬತ್ತು ಸಾವಿರ ಜನ ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದಾರೆ. ಶಿಕ್ಷಣ ಸಚಿವರು ಕೂಡ ಈ ವೇದಿಕೆಗೆ ನಾವು ಅವ್ರನ್ನ ಕರೆದಿದ್ದೇವೆ. ಮಾನ್ಯ ಶಿಕ್ಷಣ ಸಚಿವರು ಕೂಡ ಅತ್ಯಂತ ಒಂದು ದೊಡ್ಡ ಇಲಾಖೆ ಜವಾಬ್ದಾರಿಯನ್ನು ತೆಗೆದುಕೊಂಡಿರುವಂತವ್ರು. ಬಹುಶಃ ನಮ್ಮ ಸಂಘಕ್ಕೆ ಮೆಂಬರ್ಶಿಪ್ ಇರಲಿಲ್ಲ. ಬಹುಶಃ ಅವ್ರ ಪೂಜ್ಯ ತಂದೆಯವರು ಬಂಗಾರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ನಮ್ಮ ಸಂಘಕ್ಕೆ ಮೆಂಬರ್ಶಿಪ್ ಸಿಸ್ಟಮ್ ಅನ್ನು ತಂದಂತವ್ರು ಸನ್ಮಾನ್ಯ ಬಂಗಾರಪ್ಪನವರು ಅನ್ನುವಂಥದ್ದನ್ನು ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರಿರ್ಬೋದು, ಗ್ರಾಮೀಣ ಕೃಪಾಂಕ ಯೋಜನೆಯನ್ನು ಜಾರಿಗೆ ತಂದು ಸಾವಿರಾರು ಶಿಕ್ಷಕರ ಬದುಕಿಗೆ, ಇತರೆ ನೌಕರ ಬದುಕಿಗೆ ಬೆಳಕಾದರವರು, ಫೋರ್ತ್ pay commission ಜಾರಿಗೆ ತಂದವರವರು. ಜೊತೆಗೆ ಮಧು ಬಂಗಾರಪ್ಪನವರು ಒಂದು ವರ್ಷ ನಾಲ್ಕು ತಿಂಗಳ ಅವಧಿನಲ್ಲಿ ವರ್ಗಾವಣೆ ಕಾಯ್ದೆಯಲ್ಲಿ ಸುಧಾರಣೆಗಳನ್ನು ತಂದಿದ್ದಾರೆ. ಪರೀಕ್ಷಾ ಅವಕಾಶಗಳಲ್ಲಿ ಹೆಚ್ಚಳಗಳನ್ನು ಮಾಡಿದ್ದಾರೆ. ಮತ್ತೆ ಮಕ್ಕಳಿಗೆ ಬಿಸಿಯೂಟದಲ್ಲಿ ಮೊಟ್ಟೆ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಚಿಕ್ಕಿ ಕೊಡುವಂತ ವ್ಯವಸ್ಥೆಗಳನ್ನು ಕೂಡ ಜಾರಿಗೆ ತಂದಿದ್ದಾರೆ. ಅದರ ಜೊತೆ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕಾಗಿ ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ಅವರು ಒಂದು ಭರವಸೆ ಮಾತುಗಳನ್ನು ಕೂಡ ಒಂದು ವೇದಿಕೆಯಲ್ಲಿ ಹೇಳಿದ್ದಾರೆ. ರಾಜ್ಯದ ಎಂಬತ್ತು ಸಾವಿರ ಪಿ ಎಚ್ ಡಿ ಟೀಚರ್ ಹಿತ ಕಾಯ್ತೇನೆ ಎನ್ನುವಂತ ಮಾತನ್ನ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಮಾಡ್ತೇವೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಮಾನ್ಯ ಮಧು ಬಂಗಾರಪ್ಪ ಸಾಹೇಬರು ಮುಖ್ಯಮಂತ್ರಿಗಳು ಒಟ್ಟಿಗೆ ವೇದಿಕೆಯಲ್ಲಿದ್ದಾರೆ. shalini ಮೇಡಮ್ ಅವರು ಕೂಡ ಇಲ್ಲೇ ಇದ್ದಾರೆ. ಸಿ ಅಂಡ್ ಆರ್ ಬಗ್ಗೆ ತುಂಬಾ ಜವಾಬ್ದಾರಿಯಿಂದ ಮೇಡಮ್ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಸೊ ಮಾನ್ಯರು ಈ ಮೂರು ಬೇಡಿಕೆಗಳ ಬಗ್ಗೆ ಇವತ್ತಿನ ವೇದಿಕೆಯಲ್ಲಿ ತಾವು ಹೇಳಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ, ರಾಜ್ಯದ ಎಲ್ಲ ಸಮಸ್ತ ನೌಕರರು ಶಿಕ್ಷಕರ ಪರವಾಗಿ ಅವ್ರ ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ಈ ಹಿಂದೆ ಇದ್ದಂತೆ ಪಿ ಎಚ್ ಡಿ ಟೀಚರ್ ಹಿತವನ್ನು ಕಾಪಾಡುವಂಥದ್ದು ಒಂದು ದೊಡ್ಡ ಜವಾಬ್ದಾರಿ ಆಗಿದೆ. ಸರ್ಕಾರ ಆ ದಿಸೆಯಲ್ಲಿ ಒಳ್ಳೆ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಅನೇಕ ಜನ ಗಣ್ಯರು ಕೂಡ ಬಂದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬರೋದ್ರ ಮೂಲಕ ಈ ಕಾರ್ಯಕ್ರಮದ ಎಸ್, ಅದ್ರ ಜೊತೆ ಭೈರಪ್ಪನವ್ರು ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಮನೆ ಕಮ್ಯುಟೇಷನ್ ಮತ್ತೆ ಡಿ ಸಿ ಆರ್ ಜಿ ಅವ್ರದ್ದು ಕೆಲವರು ಈ ಹಿಂದಿನ ಒಂದು ಏಳು ಇಪ್ಪತ್ನಾಲ್ಕರಿಂದ ಹಿಂದಿನವ್ರಿಗೆ ಕೊಟ್ಟಿಲ್ಲ, ಅದನ್ನು ಕೂಡ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಸಿ ಎಂ ಅವ್ರ ಗಮನಕ್ಕೆ ತರಬೇಕು ಅಂತಿದ್ರೆ ಮಾನ್ಯರ ಗಮನಕ್ಕೆ ಆ ವಿಷಯವನ್ನು ಕೂಡ ನನ್ನ ಗಮನಕ್ಕೆ ತರ್ತಾ, ಸಾಕಷ್ಟು ಸಮಸ್ಯೆಗಳು ಈ ರಾಜ್ಯದಲ್ಲಿದೆ, ಇಲಾಖೆಗಳಲ್ಲಿದೆ, ಆದರೆ ನಾವು ಹೆಚ್ಚಿನ ಸಮಸ್ಯೆಗಳನ್ನು ಹೇಳಲ್ಲ. ತಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿಗಳನ್ನು ಗಮನದಲ್ಲಿಟ್ಕೊಂಡು ಇವತ್ತು ರಾಜ್ಯ ಏಳನೇ ವೇತನ ಆಯೋಗವನ್ನ ತಾವು ಘೋಷಣೆ ಮಾಡಿದ್ದಕ್ಕಾಗಿ ನಾವೆಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ತಮಗೆ ಗೌರವವನ್ನು ಸಲ್ಲಿಸುವಂತ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಮಾನ್ಯ ಶಿಕ್ಷಣ ಸಚಿವರು ಇರ್ಬೋದು, ಎಲ್ಲರೂ ಕೂಡ ತಾವೇನು ನಮಗೆ ತೋರಿಸ್ಕೊಡ್ತೀರಾ ಮತ್ತೆ ಮೇಡಮ್ ಅವರು ಏನು ನಮ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಸಿ ಎಸ್ ಮೇಡಮ್, ಆ ರೀತಿಯಾಗಿ ಕಾಯಕ ಪ್ರಾಮ ಅತ್ಯಂತ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಕಳಕಳಿಯಿಂದ ಈ ರಾಜ್ಯದ ಸೇವೆ, ನೌಕರ ಸೇವೆಯನ್ನು ನಾವು ಮಾಡ್ತೇವೆ ಅನ್ನುವಂಥ ಒಂದು ಭರವಸೆಯ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ಕಾರಕ್ಕೆ ಗೌರವ ತರುವಂಥ ವಿಚಾರದಲ್ಲಿ ನಾವು ಖಂಡಿತ ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚು ಕ್ರಿಯಾಶೀಲವಾಗಿ, ಪರಿಣಾಮಕಾರಿಯಾಗಿ, ರಚನಾತ್ಮಕವಾಗಿ ನಾವು ಕೆಲಸ ಮಾಡ್ತೇವೆ ಅನ್ನುವಂಥ ಒಂದು ಭರವಸೆಯನ್ನ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಈ ಸಂದರ್ಭದಲ್ಲಿ ನೀಡ್ತಾ, ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಪೂರ್ವ ನಿಯೋಜಿತ ಕಾರಣದಿಂದ ಬರ್ತಿಲ್ಲ. ಸೊ ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ karnataka.